ವಿವಿಧ ಬೇಡಿಕೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಪ್ರತಿಭಟನೆ. ಕೈಗೆ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿದ ನೌಕರರು. ಮಂಡ್ಯದ ನಗರಸಭೆ ಮುಂಭಾಗ ಪ್ರೊಟೆಸ್ಟ್. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಸೂಚನೆಯಂತೆ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಪೌರ ಕಾರ್ಮಿಕರನ್ನ ಸರ್ಕಾರಿ ನೌಕರರೆಂದು ಘೋಷಿಸಬೇಕು. ಜ್ಯೋತಿ ಸಂಜೀವಿನಿ ಯೋಜನೆಯನ್ನ ತರಬೇಕು. ನಗದು ರಹಿತ ಚಿಕಿತ್ಸೆ ಪೌರ ಕಾರ್ಮಿಕರಿಗೆ ಸಿಗಬೇಕು. ಹೀಗೆ ಹತ್ತು ಹಲವು ಬೇಡಿಕೆ ಈಡೇರಿಸುವಂತೆ ಪ್ರತಿಭಟನಾಕಾರರ ಒತ್ತಾಯ. ವರದಿ Girish, N K S T V four, Mandya.
ಹೇಳಿ ಸಾರ್ವಜನಿಕರಿಗೆ ಸಹಕಾರ ಕೊಟ್ಟು ಸಾರ್ವಜನಿಕರ ಕೆಲಸ ಮಾಡ್ತಾ ಕಪ್ಪು ಪಟ್ಟಿ ಧರಿಸ್ತಾ ಇದ್ವಿ. ದಯವಿಟ್ಟು ಸರ್ಕಾರ ಸಂಬಂಧಪಟ್ಟವರು ನಮ್ಮ ಬಗ್ಗೆ ಗಮನ ಸೆಳೀಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ಮಾಧ್ಯಮದವರೆಲ್ಲ ಬಂದಿದ್ದೀರಿ, ತಮಗೂ ಕೂಡ ನಾವು ಸಂಘಕ್ಕೆ ಸಂಘಕ್ಕೆ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ನಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾಕೆ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ? ಸಾಕು.
ಹಂಗೆ ಇರಿ ಸರ್.
ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಬ್ಲಾಕ್ ಬಿಟ್ಟಿದೆ ಸರ್.
ನಾವು ದಿಢೀರ್ ನಾವು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಪರವಾಗಿ ಮಂಡ್ಯ ಜಿಲ್ಲೆ ಎಲ್ಲ ಮುನ್ಸಿಪಾಲ್ಟಿಗಳಲ್ಲೂ ಕೂಡ ನಮ್ಮ ಬೇಡಿಕೆ ದಿಢೀರ್ನ ಏನಂತ ಹೇಳಿ, ಸರ್ಕಾರ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಸರ್ಕಾರ ಮಟ್ಟದಲ್ಲಿ ಹಲವಾರು ಬಾರಿ ಕೊಟ್ಟಿದ್ವಿ. ನಮ್ಮ ಬೇಡಿಕೆ ಅಂದ್ರೆ ಮೊದಲನೇ ಬೇಡಿಕೆ ಆರ್ ಡಿ ಪಿ ಆರ್ ನೌಕರರ ಥರ, ಗ್ರಾಮ ಪಂಚಾಯತಿ ನೌಕರ ಥರ ನಮ್ಮನ್ನು ಸರ್ಕಾರ ನೌಕರರೆಂದು ಪರಿಗಣಿಸಬೇಕು ಅಂತ ಮೊದಲನೇ ಬೇಡಿಕೆ. ಎರಡನೇ ಬೇಡಿಕೆ ಜ್ಯೋತಿ ಸಂಜೀವಿನಿ ಯೋಜನೆಯನ್ನ ನಮಗೆ ಜಾರಿಗೆ ತರಬೇಕು, ನಗದು ರಹಿತ ಟ್ರೀಟ್ಮೆಂಟ್ ತರಬೇಕು ಪೌರ ಸೇವಾ ನೌಕರರಿಗೆ. ಪೌರ ಸೇವಾ ನೌಕರರಿಂದ ಪೌರ ಕಾರ್ಮಿಕನಿಂದ ಹಿಡಿದು ಕಮಿಷನರ್ವರೆಗೂ ಪೌರ ಸೇವಾ ನೌಕರರೇ ಇವು ನಮಗೆಲ್ರಿಗೂ ಕೂಡ ಕ್ಯಾಶ್ಲೆಸ್. ಯಾಕಂದ್ರೆ ವಿಧಾನಸೌಧದಲ್ಲಿ, ವಿಕಾಸಸೌಧದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಕ್ಕಂಥ ನಗದು ರಹಿತ ಚಿಕಿತ್ಸೆ, ಗಾಳಿ, ಬೆಳಕು, ಬಿಸಿಲು ಎಲ್ಲ ಸಾಂಕೇತಿಕ ರೋಗಗಳಲ್ಲಿ ಆ ಕೋವಿಡ್ ಸಂದರ್ಭದಲ್ಲೆಲ್ಲ ಕೂಡ ನಾವು ಹೋರಾಟ ಮಾಡಿದ್ದೀವಿ, ನಮ್ಮ ಆರೋಗ್ಯವನ್ನು ಬಲಿ ಕೊಟ್ಟಿದ್ದೀವಿ, ಸಮಾಜದ ಆರೋಗ್ಯ ಕಾಪಾಡ್ತಾ ಇದ್ದೀವಿ. ನಮಗೆ ಜ್ಯೋತಿ ಸಂಜೀವಿನಿ ಕೊಡಿ ಅಂತ ನಮ್ಮ ಬೇಡಿಕೆ ಇಡ್ತಾ ಇದ್ದೀವಿ. ಆಮೇಲೆ ಮುಖ್ಯವಾಗಿ ಹೊಸದಾಗಿ ರೆಕ್ರೂಟ್ಮೆಂಟ್ ಆಗಿರ್ತಕ್ಕಂಥ ಪೌರ ಕಾರ್ಮಿಕರುಗಳಿಗೆ ಸರ್ಕಾರ ನಗರಸಭೆಯಿಂದ ಸಂಬಳ ಕೊಡಿ ಅಂತ ಇದೆ, ಅದು ತಪ್ಪು, ಅದು ಸರಿ ಇಲ್ಲ. ನೀವು ಗೆಜೆಟ್ ಮಾಡಿದ್ದೀರಿ, ನೀವು ಆರ್ಡಿನೆನ್ಸ್ ಮಾಡಿದಾಗ ಆಮೇಲೆ ನೋಟಿಫಿಕೇಶನ್ ಮಾಡಿದಾಗ ಎಲ್ಲೂ ಕೂಡ ಮುನ್ಸಿಪಾಲ್ಟಿಯಿಂದ ಸಂಬಳ ಕೊಡಿ ಅಂತ ಹೇಳಿಲ್ಲ. ಆಯ್ಕೆ ಪ್ರಕ್ರಿಯೆ ಮುಗಿದ ಮೇಲೆ ಮುನ್ಸಿಪಾಲ್ಟಿಯಿಂದ ಸಂಬಳ ಕೊಡಿ ಅಂದ್ರೆ ಮುನ್ಸಿಪಾಲ್ಟಿಗಳ ಕೆಲವು ಮುನ್ಸಿಪಾಲ್ಟಿಗಳಲ್ಲಿ ಪುರಸಭೆಗಳಲ್ಲಿ ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥ ಐದಾರು ತಿಂಗಳಾದ್ರೂ ಎಸ್ ಎಫ್ ಸಿ ಮುಕ್ತ ನಿಧಿಯಿಂದ ಸಂಬಳ ಕೊಡ್ದೇನೆ ಸುಸ್ತಾಗ್ತಾ ಇದ್ದಾರೆ. ಮುನ್ಸಿಪಾಲ್ಟಿಗಳಲ್ಲಿ ರೆಕ್ರೂಟ್ಮೆಂಟ್ ಇಲ್ಲ.
ಆಮೇಲೆ ಬೇರೆ ಬೇರೆ ಇಲಾಖೆ ಕೆಲಸಗಳನ್ನ ನಮಗೆ ಕೊಡ್ತಾ ಇದ್ದಾರೆ, ಅದೆಲ್ಲ ನಿಲ್ಲಬೇಕು. ಆಮೇಲೆ ನೌಕರರ ಪರಿಸ್ಥಿತಿನೂ ಕಡಿಮೆ ಆಗ್ತಾ ಇದೆ, ಪ್ರತಿದಿನ ನೌಕರರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಕೆಲಸಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗೋಸ್ಕರ ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸಬೇಕು. ನಮ್ಮ ಈಗ ಸಾಂಕೇತಿಕವಾಗಿ ತೋಳಿಗೆ ಕಪ್ಪು ಪಟ್ಟಿ ಧರಿಸಿದ್ವಿ ಹನ್ನೆರಡನೇ ತಾರೀಕಿಂದ ಇವತ್ತವರೆಗೂ ತೋಳಿಗೆ ಕಪ್ಪು ಪಟ್ಟಿ ಧರಿಸಿದ್ವಿ. ಇವತ್ತಿಂದ ಎಲ್ಲ ಶಾಸಕರಿಗೆ, ಸಂಸದರಿಗೆ, ಸಂಬಂಧಪಟ್ಟ ಎಮ್ ಎಲ್ ಸಿಗಳಿಗೆ, ಮಂತ್ರಿಗಳಿಗೆಲ್ಲ ಮನವಿ ಪತ್ರ ಕೊಡ್ತೀವಿ. ಆಗಲೂ ಸರ್ಕಾರ ಬಗ್ಲಿಲ್ಲ ಅಂತ ಹೇಳಿದ್ರೆ, ನಮ್ದು ನ್ಯಾಯಯುತವಾದ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ ತದನಂತರ ಒಂದು ಪಂಜಿನ ಮೆರವಣಿಗೆ ಮಾಡ್ತೀವಿ, ಸಾರ್ವಜನಿಕರ ಗಮನ ಸೆಳೆ. ಪಂಜಿನ ಮೆರವಣಿಗೆ ಆದ ತಕ್ಷಣ ಆಗಲೂ ಸ್ಪಂದಿಸಲಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಮುನ್ನೂರ ಹದಿನಾರು ಮುನ್ಸಿಪಾಲ್ಟಿ, ಹತ್ತು ಕಾರ್ಪೊರೇಷನ್ಗಳವರೆಲ್ಲ ಸರ್ಕಾರ ಸಹಕಾರ ತಗೊಂಡು, ಸರ್ಕಾರಿ ನೌಕರ ಸಂಘದ ಬೆಂಬಲ ತಗೊಂಡು ನಾವು ನೀರು, ಯು ಜಿ ಡಿ ಇದನ್ನೇನು ನಮ್ಮ ಎಲ್ಲ ರೀತಿಯ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸ್ತೀವಿ. ನಮ್ಮ ಲೇಖನಿಯನ್ನು ಕೆಳಗಡೆ ಮಡಗಿ ನಾವು ಅಸಹಕಾರ ತೋರಿಸುವಂಥ ದಿನ ಹತ್ರವಾಗ್ತಾ ಇದೆ. ನೀವು ನಮಗೆ ಕಷ್ಟಪಡ್ತಕ್ಕಂಥವ್ರಿಗೆ ನಮಗೆ ಸಂಬಳ ಕೊಡದೆ ನಾವು ಸರ್ಕಾರಕ್ಕೆ ಮಾನದಂಡ ಹೇಳೋದಿಷ್ಟೇ. ಏನು ಸಂವಿಧಾನದ ಇನ್ನೂರ ನಲವತ್ಮೂರನೇ ಕಾಯ್ದೆ ಏನಿತ್ತು, ಆಕ್ಟ್ ತೆರಿಗೆ ಹಾಕ್ತಕ್ಕಂಥ ಹಕ್ಕಿತ್ತು, ನಮ್ಮ ಹಕ್ಕನ್ನು ಕಿತ್ಕೊಂಡಿದ್ರಿ. ನಮ್ಮ ಎಲ್ಲ ರೀತಿಯ ಸೌಕರ್ಯಗಳು ಕೊಡ್ತಕ್ಕಂಥ ತೆರಿಗೆ ಸಂಗ್ರಹಿಸ್ತಕ್ಕಂಥ ಹಂತವಾಗಿ ಕಟ್ ಮಾಡಿಬಿಟ್ಟು ಸರ್ಕಾರದಿಂದ ಬರ್ತಕ್ಕಂಥ ನೀವು ನೋಡಿ ಬೆಸ್ಕಾಮಿಗೆ ಕೇಳಿದಷ್ಟು ದುಡ್ಡು ಕೊಡ್ತೀರಿ, ಕೆ ಡಬ್ಲ್ಯೂ ಎಸ್ ಡಿ ಬಿನವ್ರಿಗೆ ಕೇಳಿದಷ್ಟು ದುಡ್ಡು ಕೊಡ್ತಾ ಇದ್ದೀರಿ. ಆದ್ರೆ ನೌಕರು ಕೆಲಸ ಮಾಡ್ತಕ್ಕಂಥ ನೌಕರಿಗೆ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದೀರಿ. ಇದೆಲ್ಲ ಸರಿಯಾಗಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘ ಸಾರ್ವಜನಿಕರಿಗೆ ಸಹಕಾರ ಕೊಟ್ಟು ಈಗ ಊಟ ಸಂದರ್ಭದಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ, ಸಾರ್ವಜನಿಕ ತೊಂದರೆ ಆಗಬಾರ್ದು ಅಂತ. ಹಾಗಾಗಿ ನಾವು ಸಾರ್ವಜನಿಕರ ಸಂಘ ಸಂಸ್ಥೆಗಳು, ಕನ್ನಡ ಪರ ಸಂಘಟನೆಗಳೆಲ್ಲ ಬೆಂಬಲ ಕೇಳ್ತೀವಿ. ನಮ್ಮ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸದೆ ಹೋದ್ರೆ ನಾವು ನಮ್ಮ ಲೇಖನಿಗಳನ್ನ, ಕುಡಿಯೋ ನೀರನ್ನ, ಯು ಜಿ ಡಿನ ಸ್ವಚ್ಛತೆಯನ್ನು ಸ್ಥಗಿತಗೊಳಿಸ್ತೀವಿ ಅಂತ ಹೇಳಿ ನಮ್ಮ ಮುಖಾಂತರ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ. ಈಗ ನಮ್ಮ ಸಂಘಟನೆ ಏನಾಗಿತ್ತು ಅಂದ್ರೆ, ನಮ್ಮ ಸಂಘಟನೆ ಕೆಲವು ನಾಯಕರು ದುರ್ಬಲರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ಸಂಘಟನೆ ಆಗಿದ್ದೀವಿ. ಮುನ್ಸಿಪಾಲ್ಟಿ ನೌಕರರು ಇವತ್ತು ಕೆ ಎಂ ಎಸ್ ಆಫೀಸರ್ಸ್ಗಳು, ಇಂಜಿನಿಯರ್ಸ್ಗಳು ಬೇರೆ ಬೇರೆಯವರು ಇದಾರಲ್ಲ, ಅವರೆಲ್ಲ ನಮ್ಮ ಪರವಾಗಿ ಸರ್ಕಾರದ ಮಟ್ಟದಲ್ಲಿ ಓಡಾಡ್ತಾರೆ. ಧ್ವನಿ ಇಲ್ಲದೆ ಇರೋರು ನಮ್ಮ ಪೌರ ಕಾರ್ಮಿಕರು, the voiceless people. ಅವ್ರಿಗೆ ಬರ್ಬೇಕಾದ ಸೌಲಭ್ಯಗಳು ಅವ್ರು ಕೇಳಕ್ಕಾಗ್ತಾ ಇಲ್ಲ, ಅವರಿಂದ ಸಂಪರ್ಕ ಸರ್ಕಾರಕ್ಕೆ ಸಿಗ್ತಾ ಇಲ್ಲ. ಹಾಗಾಗಿ ಈಗ ಸಂಘಟನೆಯಾಗಿ ಸಂಘಟನೆಯನ್ನು ಪುನರ್ಚೇತನಗೊಳಿಸಿ ಈಗ ಸರ್ಕಾರಕ್ಕೆ ದಿನ ಬೆಳಗಾದ್ರೆ ಕೆಲಸ, ಅದ್ಯಾವುದು ಜಾನುವಾರುಗಳ ಗಣತಿ ನಮ್ಗೆ ಹೇಳ್ತಾರೆ, ಸ್ಕೂಲ್ ಮಕ್ಳ ಗಣತಿ ನಮ್ಗೆ ಹೇಳ್ತಾರೆ, ಅಲ್ಲಾದ್ರು ಬೀದಿ ಬದಿ ವ್ಯಾಪಾರಿಗಳದ್ದು ಗಣತಿ ಮಾಡಿ ಅಂತಾರೆ. ಪ್ರತಿಯೊಂದು ಕೆಲಸ ನಮ್ಗೆ ಆ್ಯಡ್ ಮಾಡ್ತಾ ಇದೀವಿ. ಆಮೇಲೆ ಸೆನ್ಸಸ್ ಇಂದ ಹಿಡಿದು ಚುನಾವಣೆ ಕೆಲಸ ಎಲ್ಲ ನಮ್ಗೆ ಆಗ್ತಾ ಇದ್ದೀರಿ. ನಾವೇಳಿ ನಾವು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ನಮ್ಮ ಲಿಮಿಟ್ಸ್ ಏನಿದೆ ನಮಗೆ ಕಡಿಮೆ ಕೊಡಿ. ಮುನ್ಸಿಪಾಲ್ಟಿ ಕೆಲಸನೇ ಮೂವತ್ತು ಅರವತ್ನಾಲ್ಕು ಕೆಲಸ ಮುನ್ಸಿಪಾಲ್ಟಿ ಕೆಲಸ ಇದೆ, ಪ್ರತಿದಿನ ಮೂವತ್ತೆರಡು ಕೆಲಸಗಳು ಸಾರ್ವಜನಿಕ ಸಂಪರ್ಕದಲ್ಲಿ ಇದೆ. ನಮ್ಮ ಕೆಲಸ ಕುಂಠಿತವಾಗ್ತಾ ಇದ್ದಾರೆ. ಹಾಗಾಗಿ ಆಮೇಲೆ ನಮ್ಗೆ ಟಾರ್ಗೆಟ್ ಫಿಕ್ಸ್ ಮಾಡ್ತಾರೆ, ಇಷ್ಟು ದಿನದಲ್ಲಿ ಮಾಡಬೇಕು. ಒತ್ತಡಗಳು ಜಾಸ್ತಿ ಆಯ್ತು, ನೌಕರ ಸಂಖ್ಯೆ ಕಡಿಮೆ ಆಯ್ತು. ನಾವು ಸರ್ಕಾರಕ್ಕೆ ಕೈ ಮುಗಿದು ಹಲವಾರು ಬಾರಿ ಬೇಡಿಕೆಗಳು ಇಟ್ಟಿದ್ವಿ, ಸೆಕ್ರೆಟರಿಗೆ ಹೇಳಿದ್ವಿ, ಮಿನಿಸ್ಟ್ರಿಗೆ ಹೇಳಿದ್ವಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಮಾಡಿದ್ವಿ. ನಮಗೆ ಸ್ಪಂದಿಸ್ತಾ ಇಲ್ಲ. ನೀವು ಮಾತಾಡಿದ್ರೆ ಪೌರ ಕಾರ್ಮಿಕರು ಕಾಯಮಾತಿ ಮಾಡ್ತೀವಿ ಅಂತ ಹೇಳ್ತಾರೆ, ಮೇ ಒಂದಕ್ಕೆ ಮಾಡ್ಬಿಡ್ತೀವಿ ಅಂತ ಇದ್ದೀರಿ. ನೀವು ಮಾಡ್ತಾ ಇದ್ದೀರಿ, ನಾವಿಲ್ಲ ಅಂತ ಹೇಳ.